ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಪಾಕಿಸ್ತಾನದಿಂದ ಕೂಡ ಒಂದು ನ್ಯೂಸ್ ಬಂದಿದೆ, ಅದೇನು ಮಾರ್ಕೆಟ್ನ ಮೇಲೆ ಏನಾದರೂ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲು ಪಾಕಿಸ್ತಾನದಿಂದ ಬಂದಿರುವಂತಹ ಸುದ್ದಿಯನ್ನು ನೋಡಿಕೊಂಡು ಮುಂದುವರಿಯೋಣ. ಗೆಳೆಯರು ನೋಡಬಹುದು, Pakistan Defence Minister Khawaja Asif says ready to end conflict if India backs down. ಅಂದ್ರೆ ಇಂಡಿಯಾ ಈಗ ಏನು ಅಟ್ಯಾಕ್ ಮಾಡಿದೆ, ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ನಾವು ಕೂಡ ಸ್ಟಾಪ್ ಮಾಡ್ತೀವಿ, ಮುಂದುವರಿಯಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಬ್ಲೂಮ್ಬರ್ಗ್ ಟಿವಿ ಜೊತೆಗಿನ ಮಾತುಕತೆಯಲ್ಲಿ ಅಥವಾ ಇಂಟರ್ವ್ಯೂನಲ್ಲಿ ಈ ಮಾತನ್ನ ಹೇಳಿದ್ದಾರೆ. ನೋಡಬಹುದು, "We have been saying all along last fortnight that we will never initiate anything hostile towards India, but if we were attacked, we will respond. If India backs down, we will definitely wrap up these things, but as long as we are under attack, we have to respond." In case attack ಮಾಡ್ತಾನೆ ಇದ್ರೆ ನಾವು ರೆಸ್ಪಾಂಡ್ ಮಾಡ್ಲೇಬೇಕಾಗುತ್ತೆ. ಆದ್ರೆ ಇಷ್ಟಕ್ಕೆ ಸುಮ್ಮನಾದ್ರೆ ನಾವು ಅಟ್ಯಾಕ್ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದರೆ. ಜೊತೆಗೆ Khawaja during the interview confirmed attacks in seven different locations, including Pakistan occupied Kashmir. ಏಳು ಡಿಫರೆಂಟ್ ಲೊಕೇಶನ್ಸ್ ಅಲ್ಲಿ ಭಾರತ ಅಟ್ಯಾಕ್ ಮಾಡಿದೆ ಅನ್ನೋದನ್ನ ಅವರು ಒಪ್ಕೊಂಡಿದ್ದಾರೆ. ಜೊತೆಗೆ ಇನ್ನೂ ಒಂದು ಮಾತನ್ನ ಹೇಳಿದ್ದಾರೆ, ನೋಡಬಹುದು, "No Pakistani military facilities have been targeted." ಯಾವುದೇ ರೀತಿಯ ಪಾಕಿಸ್ತಾನಿ ಮಿಲಿಟರಿ ಫೆಸಿಲಿಟೀಸ್ ಅನ್ನ ಟಾರ್ಗೆಟ್ ಮಾಡಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ನಮ್ಮ ಆರ್ಮಿ ಕೂಡ ಈ ಮಾತನ್ನ ಈಗಾಗಲೇ ಹೇಳಿತ್ತು, ನಾವು ಉಗ್ರಗಾಮಿಗಳ ಅಡಗುದಾಣಗಳನ್ನ ಮಾತ್ರ ಟಾರ್ಗೆಟ್ ಮಾಡಿದೀವಿ ಅಂತ. ಅವರು ಕೂಡ ಅದನ್ನ ಒಪ್ಕೊಂಡಿದ್ದಾರೆ. ಇದು ಪಾಕಿಸ್ತಾನಿ ಡಿಫೆನ್ಸ್ ಮಿನಿಸ್ಟರ್ ಇಂದ ಬಂದಿರುವಂತ ಸುದ್ದಿ ಆಗಿದೆ. ಖಂಡಿತ ಇದು ಮಾರ್ಕೆಟ್ಗಂತೂ ಒಳ್ಳೆ ಸುದ್ದಿ. ಯಾಕಂದ್ರೆ ಟೆನ್ಷನ್ಸ್ ಜಾಸ್ತಿ ಆಗದೆ ಇರೋದು ಮಾರ್ಕೆಟ್ಗೆ ಪಾಸಿಟಿವ್ ಸುದ್ದಿ ಆಗುತ್ತೆ. ಟೆನ್ಷನ್ ಇದ್ರೂ ಕೂಡ ಮಾರ್ಕೆಟ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಸ್ಟಿಲ್ ಈ ಟೆನ್ಷನ್ ಅಥವಾ ಈಗಿನ ಕಾನ್ಫ್ಲಿಕ್ಟ್ ಯುದ್ಧ ಆಗಿ ಪರಿವರ್ತನೆ ಆಗೋದು ಖಂಡಿತ ಒಳ್ಳೆ ಸುದ್ದಿ ಆಗೋದಿಲ್ಲ. ಹಾಗಾಗಿ ಈ ರೀತಿಯ ಸ್ಟೇಟ್ಮೆಂಟ್ಸ್ ಬರೋದು ಗುಡ್ ನ್ಯೂಸ್ ಆಗುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ ಇರುವಂತ ಸಮಸ್ಯೆ ಏನು ಅಂತಂದ್ರೆ, ಪಾಕಿಸ್ತಾನದ ಮಿನಿಸ್ಟರ್ ಅಥವಾ ಡಿಫೆನ್ಸ್ ಮಿನಿಸ್ಟರ್ ಹೇಳುವಂತ ಮಾತನ್ನ ಆರ್ಮಿ ಕೇಳುತ್ತಾ? ಇದು ಇಂಪಾರ್ಟೆಂಟ್. ಆರ್ಮಿ ಅಫಿಷಿಯಲ್ಸ್ ಕೇಳ್ತಾರಾ? ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಅಲ್ಲಿ ನಿರ್ಧಾರಗಳನ್ನ ತಗೊಳ್ಳೋದೇನಿದ್ರು ಆರ್ಮಿ. ಆರ್ಮಿ ಅಟ್ಯಾಕ್ ಮಾಡ್ಬೇಕು ಅಂದ್ಕೊಂಡ್ರೆ ಅಟ್ಯಾಕ್ ಮಾಡ್ತಾರೆ. ಡಿಫೆನ್ಸ್ ಮಿನಿಸ್ಟರ್ ಮೊನ್ನೆ ತಾನೇ ಹೇಳಿದ್ರು, ಒಂದು ದಿನ ಅಥವಾ 2 ದಿನ ಮುಂಚೆ ಅನ್ಸುತ್ತೆ, ಏನಾದ್ರು ನಮ್ಮ ಎಕ್ಸಿಸ್ಟೆನ್ಸ್ ತೊಂದರೆ ಮಾಡ್ತೀರಿ ಅಂದ್ರೆ ಇಡೀ ವರ್ಲ್ಡ್ ಇರೋದಿಲ್ಲ ಅನ್ನೋಂತ ಮಾತನ್ನು ಕೂಡ ಹೇಳಿದ್ರು. ಇದೇ ನ್ಯೂಕ್ಲಿಯರ್ ಪವರ್ ಇದೆ ನಮ್ಮ ಹತ್ರ ಅಂತ. ಹಂಗ ಹೇಳಿದ್ ನೆಕ್ಸ್ಟ್ ದಿನನೇ ಇಂಡಿಯಾ ಒಳಗಡೆ ನುಗ್ಗಿ ಹೊಡೆದು ಬಂದಿದೆ. ಈಗ ನೋಡಿದ್ರೆ ಯೂ ಟರ್ನ್ ಹೊಡಿತಿದ್ದಾರೆ, ಇಂಡಿಯಾ ಮತ್ತೆ ಅಟ್ಯಾಕ್ ಮಾಡಿಲ್ಲ ಅಂದ್ರೆ ನಾವು ಮುಂದುವರ್ಸಲ್ಲ ಈ ಕಾನ್ಫ್ಲಿಕ್ಟ್ ಅನ್ನ ಅಂತ. ಹಾಗಾಗಿ ಇವರ ಮಾತಿಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡುತ್ತೆ ಆರ್ಮಿ ಗೊತ್ತಿಲ್ಲ. ಯೂಶುವಲಿ ಅವರು ಪ್ರೈಮ್ ಮಿನಿಸ್ಟರ್ ಮಾತೇ ಕೇಳಲ್ಲ, ಪಾಕಿಸ್ತಾನದ ಪ್ರಧಾನಿ ಮಾತೇ ಕೇಳಲ್ಲ, ಅಂತದ್ರಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಮಾತು ಕೇಳ್ತಾರೆ ಅನ್ನೋಂತ ನಂಬಿಕೆ ಯಾರಿಗೂ ಇಲ್ಲ. ಬಟ್ ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಪಾಕಿಸ್ತಾನಕ್ಕೆ ಶಕ್ತಿ ಇಲ್ಲ ಅನ್ನೋದನ್ನ. ಇಂಡಿಯಾ ಟಾರ್ಗೆಟ್ ಮಾಡ್ತು ಅಂದ್ರೆ ಪಾಕಿಸ್ತಾನಕ್ಕೆ ಶಕ್ತಿ ಇಲ್ಲ. ಜೊತೆಗೆ ಹೊರಗಡೆಯಿಂದ ಕೂಡ ಅವ್ರಿಗೆ ಸಪೋರ್ಟ್ ಬರ್ತಾ ಇಲ್ಲ ಅವ್ರು ಅಂದ್ಕೊಂಡಂಗೆ. ಎಷ್ಟ್ ದಿನ ಅನ್ಕೊಂಡಿದ್ರು ನಮ್ಗೆ ಬೇರೆ ಬೇರೆ ದೇಶಗಳು ಫುಲ್ ಸಪೋರ್ಟ್ ಮಾಡ್ಬಿಡ್ತವೆ, ಹೆಂಗೋ ಯುದ್ಧಕ್ಕೆ ಅಂತ ದುಡ್ಡು ಇಸ್ಕೊಂಡು ಇನ್ನೊಂದಷ್ಟು ದುಡ್ಡು ಮಾಡ್ಕೊಳ್ಬಹುದು ಆರ್ಮಿ ಅಫಿಷಿಯಲ್ಸ್, ರಾಜಕಾರಣಿಗಳು ಅಂತಾನ. ಆದ್ರೆ ಅಲ್ಲಿ ಪರಿಸ್ಥಿತಿ ಹಂಗಿಲ್ಲ.
ಅದನ್ನ ಇವರು ಅರ್ಥ ಮಾಡ್ಕೊಳ್ತಿದ್ದಾರೆ ಬೇಗ ಅಷ್ಟೇ. ಬಹುಶಃ ಯುದ್ಧ ಸ್ಟಾರ್ಟ್ ಆದ್ರೆ ಅವ್ರಿಗೆ ಯುದ್ಧ ರಂಗದಲ್ಲಿ ನಿಲ್ಲೋಕಾಗೋದು 3-4 ದಿನ ಅಷ್ಟೇ ಅನ್ನೋ ಅಂತ ಸುದ್ದಿಗಳು ಕೂಡ ಬರ್ತಾ ಇದೆ. ಅವೆಲ್ಲವನ್ನ ಮನಸ್ಸಲ್ಲಿ ಇಟ್ಕೊಂಡೆ ಈ ರೀತಿಯ ಸ್ಟೇಟ್ಮೆಂಟ್ ಗಳು ಬರ್ತವೆ. ನೋಡೋಣ, ನಮ್ಮ ಆರ್ಮಿ ಮತ್ತೆ ಏನಾದ್ರೂ ಟಾರ್ಗೆಟ್ ಮಾಡುತ್ತಾ ಅಥವಾ ಇಷ್ಟಕ್ಕೆ ಕೊನೆಗೊಳಿಸುತ್ತಾ ಎಲ್ಲವನ್ನು ಕೂಡ. ನಂತರ ಇನ್ನೊಂದು ಸುದ್ದಿ ನೋಡಬಹುದು. India schools China's Global Times over disinformation on IAF fighter jets. Social ಮೀಡಿಯಾದಲ್ಲಿ ಹಲವಾರು ಸುದ್ದಿಗಳು ಬರ್ತಾ ಇದಾವೆ. ಭಾರತದ 5 ರಫೇಲ್ ಗಳನ್ನ ಹೊಡೆದಾಕಿದ್ದಾರೆ ಅಥವಾ ಪಾಕಿಸ್ತಾನ ಹೊಡೆದಾಕಿದೆ ಅನ್ನುವಂತ ಸುದ್ದಿ. ಇದು ಸ್ವತಃ ಚೀನಾದ ಗ್ಲೋಬಲ್ ಟೈಮ್ಸ್ ವರದಿ ಮಾಡಿದೆ ತನ್ನ ಅಫಿಷಿಯಲ್ ಹ್ಯಾಂಡಲ್ ಅಲ್ಲಿ, ಪಾಕಿಸ್ತಾನದ ಆರ್ಮಿ ಸೋರ್ಸಸ್ ಕನ್ಫರ್ಮ್ ಮಾಡಿದೆ ಅಂತ. ಇದಕ್ಕೆ ಇಂಡಿಯನ್ ಎಂಬಸಿ, ಚೀನಾದಲ್ಲಿ ಇರುವಂತ ನಮ್ಮ ಇಂಡಿಯನ್ ಎಂಬಸಿ ರೆಸ್ಪಾನ್ಸ್ ಕೂಡ ಮಾಡಿದೆ. ನೀವು ಸರಿಯಾದ ಮಾಹಿತಿಯನ್ನ ಇಟ್ಕೊಂಡು ನ್ಯೂಸ್ ಅನ್ನ ಕೊಡಿ, ಈ ರೀತಿ ತಪ್ಪು ಮಾಹಿತಿಗಳನ್ನ ಕೊಡೋದು ಜರ್ನಲಿಸಂ ಎಥಿಕ್ಸ್ ಗೆ ವಿರುದ್ಧ ಅಂತ. ಜೊತೆಗೆ ಇವರ ಸುಳ್ಳು ಸುದ್ದಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ಆಕ್ಚುಲಿ ಇವರು ಮಾಡ್ತಿರೋದೇ ಫೇಕ್ ನ್ಯೂಸ್ ಪೆಡ್ಲ್ ಮಾಡ್ತಿದ್ದಾರೆ ಅಷ್ಟೇ. ಯಾಕಂದ್ರೆ ಗ್ಲೋಬಲ್ ಟೈಮ್ಸ್ ಕೂಡ ಒಂಥರ ಪಾಕಿಸ್ತಾನದ ತರನೇ ಆಗ್ಬಿಟ್ಟಿದೆ. ಚೈನಾದ ಈ ಗ್ಲೋಬಲ್ ಟೈಮ್ಸ್ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದು, ಹಾಗಾಗಿ ಅವರು ಫೇಕ್ ನ್ಯೂಸ್ ಅನ್ನ ಈಸಿಯಾಗಿ ಪೆಡ್ಲ್ ಮಾಡ್ತಿದ್ದಾರೆ. ಸಾಧ್ಯವಾದಷ್ಟು ಫೇಕ್ ನ್ಯೂಸ್ ಗಳಿಗೆ ರಿಯಾಕ್ಟ್ ಮಾಡೋದನ್ನ ಕಡಿಮೆ ಮಾಡಿ. ಬೆಳಗ್ಗೆಯಿಂದ ನಾನು ಕೂಡ ಸಾಕಷ್ಟು ಸುದ್ದಿಗಳನ್ನ ನೋಡಿದ್ದೀನಿ, ಬರೀ ಫೇಕ್ ನ್ಯೂಸ್ ಗಳೇ ಜಾಸ್ತಿ ಇರುತ್ತೆ. ಬಹುಶಃ ಈ ಒಂದು ವಾರ ಅಥವಾ ನೆಕ್ಸ್ಟ್ 10 ಡೇಸ್ ಫೇಕ್ ನ್ಯೂಸ್ ಗಳದೇ ಸುದ್ದಿ ಆಗಿರುತ್ತೆ. ಇನ್ ಕೇಸ್ ನೀವು ಟ್ವಿಟರ್ ಅಲ್ಲಿ ಅಥವಾ ಎಕ್ಸ್ ಅಲ್ಲಿ ಏನಾದ್ರು ನೋಡ್ತೀರಿ ಅಂದ್ರೆ ಅಲ್ಲಿ ಕೆಳಗಡೆ ಗ್ರೂಪ್ ಟ್ಯಾಗ್ ಮಾಡಿ ಫ್ಯಾಕ್ಟ್ ಚೆಕ್ ಅಂತ ಕೊಟ್ಬಿಟ್ರೆ ಇಮಿಡಿಯೇಟ್ಲಿ ಬಂದ್ಬಿಡುತ್ತೆ ಪ್ರಾಪರ್ ಇನ್ಫಾರ್ಮೇಶನ್. ಅಥವಾ ಯಾರಾದ್ರೂ ಈಗಾಗಲೇ ಗ್ರೂಪ್ ಫ್ಯಾಕ್ಟ್ ಚೆಕ್ ಮಾಡಿದ್ರೆ ಅಲ್ಲೇ ರಿಪ್ಲೈ ಬಂದಿರುತ್ತೆ, ಅದನ್ನ ನೋಡ್ಬಿಟ್ರೆ ನಿಮ್ಗೆ ಇದು ಫೇಕ್ ಸುದ್ದಿನ ಅಥವಾ ಇವಾಗಿನ ಸುದ್ದಿನ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಲವಾರು ವಿಡಿಯೋಗಳು ಹರಿದಾಡ್ತಿದ್ದಾವೆ, ಎಲ್ಲವೂ ಕೂಡ ಹಳೆ ವಿಡಿಯೋಗಳು. ಇರಾನ್ ಅಲ್ಲಿ ಆಗಿರುವಂತಹ ಅಟ್ಯಾಕ್ ಗಳದು, ಇಸ್ರೇಲ್ ಅಲ್ಲಿ ಆಗಿರುವಂತಹ ಅಟ್ಯಾಕ್ ಗಳದು ಇವುಗಳೇ ಇರ್ತವೆ. ಹಾಗಾಗಿ ಫೇಕ್ ಸುದ್ದಿಗಳನ್ನ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಪಾಕಿಸ್ತಾನಿ ಹ್ಯಾಂಡಲ್ಸ್ ಹಾಗೆ ಚೈನೀಸ್ ಹ್ಯಾಂಡಲ್ಸ್ ಫೇಕ್ ಸುದ್ದಿಗಳನ್ನ ಹರಡಿ ಪಬ್ಲಿಕ್ಸ್ ಅಲ್ಲಿ ಪಾನಿಕ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾವೆ. ಹಾಗಾಗಿ ಸಾಧ್ಯವಾದಷ್ಟು ನಂಬಲಾರ್ಹ ಮೂಲಗಳಿಂದ ಬಂದಂತ ಮಾಹಿತಿಗಳನ್ನ ಮಾತ್ರ ಶೇರ್ ಮಾಡ್ಕೊಳ್ಳಿ. ಸುಮ್ನೆ ಯಾವ್ಯಾವ ವಿಡಿಯೋಗಳನ್ನ ಇನ್ನೊಬ್ಬರ ಜೊತೆ ಹಂಚ್ಕೊಳಕ್ ಹೋಗ್ಬೇಡಿ. ಜೊತೆಗೆ ಸಾಧ್ಯವಾದಷ್ಟು ಗವರ್ನಮೆಂಟ್ ಸೋರ್ಸಸ್ ಮೂಲಕ ಆರ್ಮಿ ಕನ್ಫರ್ಮ್ ಮಾಡುವಂತ ನ್ಯೂಸ್ ಗಳನ್ನ ಮಾತ್ರ ಶೇರ್ ಮಾಡಿ, ಯಾರಿಗಾದ್ರೂ ಶೇರ್ ಮಾಡೋದಾದ್ರೆ. ಫೇಕ್ ನ್ಯೂಸ್ ಗಳ ಬಲೆಗೆ ಬೀಳಕ್ ಹೋಗ್ಬೇಡಿ, ಅದು ಸುಮ್ನೆ ಪಾನಿಕ್ ಅನ್ನ ಕ್ರಿಯೇಟ್ ಮಾಡುವಂತ ಒಂದು ದಾರಿಯಾಗಿದೆ ಅಷ್ಟೇ. ನಂತರ ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ ಗೋಕಲ್ದಾಸ್ ಎಕ್ಸ್ಪೋರ್ಟ್ಸ್, ಕೆಪಿಆರ್ ಮಿಲ್ ಹಾಗೂ ಅದರ್ ಟೆಕ್ಸ್ಟೈಲ್ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ. ಬಟ್ ರಿಯಾಕ್ಷನ್ ಬಂತು, ಕೆಲವು ಸ್ಟಾಕ್ಗಳು ಅನಂತರ ಡೌನ್ ಕೂಡ ಆದವು. ಕೆಲವು ಸ್ಟಾಕ್ ಗಳಲ್ಲಿ ಒಳ್ಳೆ ರ್ಯಾಲಿ ಕಂಟಿನ್ಯೂ ಆಗಿದೆ. ಅದಕ್ಕೆ ಕಾರಣ ಬಹುಶಃ ಈಗಾಗಲೇ ನಿಮಗೆ ಗೊತ್ತಿರಬಹುದು, ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. UK ಜೊತೆಗಿನ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಕ್ಸಸ್ ಆಗಿರೋದು ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ಗೆ ಹಾಗೂ ಇನ್ನು ಕೆಲವು ಸೆಕ್ಟರ್ಸ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ. ಹಾಗಾಗಿ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದೇ ರೀತಿ ನೋಡಬಹುದು, India UK FTA could create $1 billion incremental opportunity for Indian apparel exporters, says Gokaldas Exports MD. $1 billion incremental opportunity ಅಂತಂದ್ರೆ ಖಂಡಿತ ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಇದೆಲ್ಲವೂ ಕೂಡ ಸಾಧ್ಯ ಆಗೋದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ.
ಜಸ್ಟ್ ಸುದ್ದಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು ಸೂಕ್ತ ಅಲ್ಲ. ಯಾಕಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ಕಂಪನಿಗಳ ಫಂಡಮೆಂಟಲ್ಸ್ ಇಂಪಾರ್ಟೆಂಟ್. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿ ಆಮೇಲೆ ಡಿಸೈಡ್ ಮಾಡಿ. ಇವತ್ತು ರ್ಯಾಲಿ ಬಂತು ಅಂದ್ರೆ ನಾಳೆನೂ ರ್ಯಾಲಿ ಕಂಟಿನ್ಯೂ ಆಗುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಬಟ್ ಕಂಪನಿಗಳ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ನಾಳೆ ಡೌನ್ ಫಾಲ್ ಬಂದರೂ ಕೂಡ ಮುಂದಿನ ತಿಂಗಳು, ಮುಂದಿನ ವಾರನೂ ಯಾವತ್ತೋ ಒಂದಿನ ರ್ಯಾಲಿ ಬಂದೇ ಬರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಒಳ್ಳೆ ಲಾಭ ಕೂಡ ಕೊಡುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ. ನಂತರ ನಾವೀಗೊಂದು ಪಾಸಿಟಿವ್ ಸುದ್ದಿಯನ್ನ ನೋಡಿದ್ವಿ UK FTA deal ಬಗ್ಗೆ. ಇನ್ನೊಂದು ನೆಗೆಟಿವ್ ಸುದ್ದಿ ನೋಡಬಹುದು. Some distilleries, other liquor stocks tumble up to 5% as India UK FTA slashes Scotch whisky tariff. Whisky ಮೇಲಿನ ಟ್ಯಾರಿಫ್ ಕಡಿಮೆ ಆಗಿರೋ ಕಾರಣಕ್ಕೆ ಲಿಕ್ಕರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಶೇರ್ಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಅಂದ್ರೆ ಅಲ್ಲಿನ ವಿಸ್ಕಿಯನ್ನ ಇಂಪೋರ್ಟ್ ಮಾಡ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಅವುಗಳ ಬೇಡಿಕೆ ಕಡಿಮೆ ಆದ್ರೆ ಇವರ ಪ್ರಾಡಕ್ಟ್ಗಳು ಸೇಲ್ ಕಡಿಮೆ ಆಗಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ನೆಗೆಟಿವ್ ರಿಯಾಕ್ಷನ್ ಕೂಡ ಅಲ್ಲಿ ಬಂದಿದೆ. ಇನ್ನು BSE share ಇವತ್ತು ಸುದ್ದಿಲಿತ್ತು. ನಿಮಗೆ ಗೊತ್ತಿದೆ, ನಿನ್ನೆ ರಿಸಲ್ಟ್ ಅನೌನ್ಸ್ ಮಾಡಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಬಹುದು, 6.81% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇನ್ನು ಇವತ್ತಿನ ರಿಸಲ್ಟ್ ಕಡೆ ಬಂದ್ರೆ, ಬ್ಲೂ ಸ್ಟಾರ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿಯ performance usually March and June quarter ಅಲ್ಲಿ ಚೆನ್ನಾಗಿರುತ್ತೆ. ಕಾರಣ AC segment ಅಲ್ಲಿ ಕೆಲಸ ಮಾಡುತ್ತೆ, ಕೂಲರ್ ಸೆಗ್ಮೆಂಟ್ ಅಲ್ಲಿ. ಹಾಗಾಗಿ ಯೂಶುವಲಿ ಡಿಸೆಂಬರ್ ಇಂದ ಜೂನ್ ವರೆಗೂ ಸೇಲ್ಸ್ ಚೆನ್ನಾಗಿರುತ್ತೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಚ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಅಂದ್ರೆ ಆಫ್ಟರ್ ಡಿಸೆಂಬರ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದೇ ರೀತಿಯ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಅಬ್ಸರ್ವ್ ಮಾಡಬಹುದು. ನಂತರ ಡಾಬರ್ ಇಂಡಿಯಾ, FMCG sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. 3355 ಕೋಟಿಯಿಂದ 2830ಕ್ಕೆ ಇಳಿದಿದೆ. ಹಾಗೆ ಇಯರ್ಲಿ ಕೂಡ ಅಂತ ದೊಡ್ಡ ಮಟ್ಟದ ಚೇಂಜಸ್ ಏನಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸೇಲ್ಸ್ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ಪಾಸಿಟಿವ್ ಏನಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಡಾಬರ್ ಇಂಡಿಯಾ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ, ನೋಡಬಹುದು. ನಂತರ RACL gear tech, auto components ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಸೇಲ್ಸ್ ಅಲ್ಲಿ ಡೌನ್ ಇದೆ. ಎಬಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಒಂದು small cap company, overall Q4 ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು. ಇನ್ನು ಭಾರತ್ ಸೀಡ್ಸ್, ಇದು ಕೂಡ ಆಟೋ ಕಾಂಪೊನೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಪರ್ಫಾರ್ಮೆನ್ಸ್ ನೋಡೋದು, ಕ್ವಾರ್ಟರ್ಲಿ ಅಲ್ಲಿ ಚೆನ್ನಾಗಿದೆ. ಸೇಲ್ಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇವನ್ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಓವರ್ ಆಲ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಭಾರತ್ ಸೀಡ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ, ನೋಡಬಹುದು. ಒಂದು auto components maker under performance ಅನ್ನ ಮಾಡಿದ್ರೆ, ಇನ್ನೊಂದು ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೋಡಬಹುದು. ನಂತರ APL Apollo tubes ಕೂಡ ತನ್ನ Q4 result ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ APL Apollo tubes ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q4 ಅಲ್ಲಿ, ನೋಡಬಹುದು. ನಂತರ Rattan India Power ಒಂದು ಪೆನ್ನಿ ಸ್ಟಾಕ್. ತುಂಬಾ ಜನ ಪೆನ್ನಿ ಸ್ಟಾಕ್ ಅನ್ನೋ ಕಾರಣಕ್ಕೆ ಫೋಕಸ್ ಮಾಡ್ತಾರೆ. ಬಟ್ ಕಂಪನಿಯ ಫಂಡಮೆಂಟಲ್ಸ್ ತುಂಬಾ ಇಂಪಾರ್ಟೆಂಟ್. ಇನ್ವೆಸ್ಟ್ ಮಾಡೋ ಮುಂಚೆ ಅದನ್ನ ಚೆಕ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು.
ಕಂಪನಿಯ ಸೇಲ್ಸ್ ನೋಡಬಹುದು, ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಚೆನ್ನಾಗಿದೆ. 733 ಇಂದ 936ಗೆ ಜಂಪ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ನೋಡಿದ್ರೆ, ಹಿಂದಿನ ವರ್ಷ ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಚೇಂಜಸ್ ಇತ್ತು ನೋಡಬಹುದು. 10,635 ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿತ್ತು. ಇನ್ ಕೇಸ್ ಅದನ್ನ ಲೆಸ್ ಮಾಡಿದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಇಂಪ್ರೂವ್ ಆಗುತ್ತೆ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ತೆಗೆದ್ರೆ. ಇನ್ನು MRF ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಡ್ಯೂರಿಂಗ್ the market result ಬಂದಿದೆ. ಈಗಾಗಲೇ ರಿಯಾಕ್ಷನ್ ಕೂಡ ಪಾಸಿಟಿವ್ ಇದೆ ಕಂಪನಿಯ ನಂಬರ್ಸ್ಗೆ. ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಚೆನ್ನಾಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಓವರ್ ಆಲ್ MRF Q4 ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ನೋಡಬಹುದು. ಇನ್ನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದು ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ಪ್ರಾವಿಷನಿಂಗ್ ಹಾಗೂ NPA ratios check ಮಾಡ್ಕೊಳ್ಬಹುದು ಹೇಗಿದೆ ಅಂತ. ನಂತರ ಹುಡ್ಕೋ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, ಕ್ವಾರ್ಟರ್ಲಿ, ಇಯರ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಸಾರಿ ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಆಗಿದೆ, ಇಯರ್ಲಿ ಇದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ನಂತರ ಕ್ರಾಫ್ಟ್ಸ್ಮನ್ ಆಟೋ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇಲ್ಲಿ ರೆವೆನ್ಯೂ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ಅನ್ನೋದು ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಸ್ವಲ್ಪ ಡೌನ್ ಕಾಣುತ್ತೆ. ಬಟ್ ಈ ಸಲ ಎಕ್ಸೆಪ್ಷನಲ್ ಐಟಮ್ಸ್ 10 ಕೋಟಿ ಮೈನಸ್ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತೆ. ಇನ್ ಕೇಸ್ ಆ 10 ಕೋಟಿ ಆಡ್ ಆಗಿದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇರ್ತಿತ್ತು. ಎಕ್ಸೆಪ್ಷನಲ್ ಐಟಮ್ಸ್ ನ ಕಾರಣಕ್ಕೆ ಕಂಪನಿಯ ನೆಟ್ ಪ್ರಾಫಿಟ್ ಈ ಸಲ ಡೌನ್ ಆಗಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ. ನಂತರ ಕಾರ್ಟ್ರೇಡ್ ಟೆಕ್ ಕೂಡ ಇವತ್ತು ರಿಸಲ್ಟ್ ಅನೌನ್ಸ್ ಮಾಡಿದೆ. ಕ್ವಾರ್ಟರ್ಲಿ ಸೇಲ್ಸ್ ಅಲ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಎಕ್ಸೆಪ್ಷನಲ್ ಐಟಮ್ಸ್ ಇದೆ ಹಿಂದಿನ ವರ್ಷದ್ದು. ಅದನ್ನ ಬಿಟ್ಟರು ಕೂಡ ಏನು ಡಿಫ್ರೆನ್ಸ್ ಆಗಲ್ಲ, ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗುತ್ತೆ ಎರಡು ಕಡೆ. ನೆಕ್ಸ್ಟ್ ಪಿರಮಲ್ ಫೈನಾನ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇಲ್ಲೂ ಕೂಡ ನೋಡಬಹುದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಈ ಸಲ ಏನಾದ್ರು ಎಕ್ಸೆಪ್ಷನ್ ಐಟಮ್ಸ್ ಇದೆ ಅಂತ ನೋಡಿದ್ರೆ, ಮಾರ್ಚ್ 2024 ಅಲ್ಲಿ ಇತ್ತು, 205 ಕೋಟಿ ಪ್ಲಸ್ ಆಗಿತ್ತು. ಬಟ್ ಈ ಸಲ ಯಾವುದೇ ರೀತಿ ಎಕ್ಸೆಪ್ಷನ್ ಐಟಮ್ಸ್ ಇಲ್ಲ. ಸ್ಟಿಲ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು. ಲಾಸ್ ಇಂದ ಪ್ರಾಫಿಟ್ ಗೆ ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನಂಬರ್ಸ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.